ಅದರಿಂದ ಹಣ ದುರುಪಯೋಗ ಆಗ್ತದೆ ಅಂತಕ್ಕಂಥದ್ದಲ್ಲಿ ಈಗ ಕಾರ್ಯಕರ್ತರನ್ನ ಚೇರ್ಮನ್ಗಳು ಮಾಡ್ತೀವಿ, ಅದು ದುರುಪಯೋಗ ಆಗಲ್ವಾ? ಅದು ಹಣ ಯಾರು ಹಣ ಕೊಡೋದು ಅವ್ರಿಗೆ? ಈಗ ನೀವು ಮಹಾರಾಷ್ಟ್ರದಲ್ಲಿ RSS ವರ್ಕರ್ಸ್ನ ಎಲ್ಲ ಮಿನಿಸ್ಟ್ರಿಗಳು ಕೂಡ PAಗಳು ಮಾಡಿದ್ದಾರೆ. ಯಾರು ಯಾರು ವರ್ಕ್ ಯಾರು ಇದು? ಆಯ್ತು ಆಯ್ತು, ಬಸವರಾಜ್
ಉತ್ತರ ಆಗ್ಲಿ.
ಬಸವರಾಜ್ ಕೇಳ್ರಿ, ನೀವು ಮಾತಾಡಿದ್ರೆ ನಾನು ಮಾತಾಡಕ್ಕಾಗಲ್ಲ.
ಇಲ್ಲಿ OSDಗಳನ್ನ ಮಿನಿಸ್ಟರ್ಗಳು ತಗೊಂಡಿಲ್ವಾ?
ಏ ಕೇಳಪ್ಪ, ನಿನಗೆ ಸುಮ್ನೆ ಗೊತ್ತಿಲ್ಲ.
OSDಗಳನ್ನ ಮಿನಿಸ್ಟರ್ಗಳು ಅವ್ರ ಕಾರ್ಯಕರ್ತರನ್ನ
ಬಸವರಾಜ್ ಸೇಡಮ್ಗೆ ಏನ್ ಮಾಡಿದ್ರಿ?
ಆಯ್ತು, ಮುಗಿಲಿ, ಮಾತಾಡ್ಲಿ.
ತಗೊಂಡಿಲ್ವಾ?
21, 22ರಲ್ಲಿ ಬಸವರಾಜ್ ಸೇಡಮ್ಗೆ
ಓಕೆ,
RSS ಏನು?
ಏನ್ ಮಾಡಿದ್ರಿ?
ಆಯ್ತಾ, ಕೂತ್ಕೊಳ್ಳಿ ಮಾರ್ರೆ.
ನಾವೇ RSS.
ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇರುವಾಗ ಬಸವರಾಜ್ ಸೇಡಮ್ಗೆ, ಅವರು ಮಾಜಿ ಲೋಕಸಭಾ ಸದಸ್ಯರು, ಅವರಿಗೆ ಒಬ್ರು KKRDB chairman ಇದ್ರೂ ಕೂಡ ಪರ್ಯಾಯವಾಗಿ ಮಾಡಿದ್ರಿ ಹಣ ಕೊಟ್ಟು ಅವ್ರಿಗೆ. ಏನ್ ಬೋರ್ಡ್ ಇದು ಅಷ್ಟೇನೆ ನೋಡಪ್ಪ.
ನೀವು ನಿಗಮಕ್ಕೆ ನಿಮ್ ಕಾರ್ಯಕರ್ತರನ್ನೇ ಮಾಡ್ಕೊಳ್ಳಿ, ವಿಧಾನಸಭಾ ಕ್ಷೇತ್ರಗಳಲ್ಲಿ ದಯಮಾಡಿ ಇದನ್ನ ಮಾಡಬೇಡಿ.
ನಾವು ಯಾವುದೇ ಕಾರಣಕ್ಕೆ ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಇಂಪ್ಲಿಮೆಂಟೇಷನ್ ಕಮಿಟಿ ಇರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕಮಿಟಿ ಇರ್ಬೋದು, ತಾಲೂಕು ಮಟ್ಟದಲ್ಲಿ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕಾರ್ಯ ಕಮಿಟಿ ಬಿಟ್ಟು ಅದನ್ನು ಬದಲಾವಣೆ ಮಾಡಲಿಕ್ಕೆ ಹೋಗಲ್ಲ. ಆದರೆ MLAಗಳಿಗೆ ಅಗೌರವ ಆಗದ ರೀತಿಯಲ್ಲಿ ನಡ್ಕೋಬೇಕು ಅಂತಕ್ಕಂಥದ್ದು ನಿನ್ನೆನೂ ಕೂಡ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ಯಾವ MLAಗಳಿಗೂ ಅವರ ಹಕ್ಕುಗಳಿಗೆ ಚ್ಯುತಿ ಬರದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಾನು ಸ್ಪಷ್ಟವಾಗಿ ಇವ್ರಿಗೆ ಎಲ್ಲ EOಗಳಿಗೆ, DCಗಳಿಗೆ ಹೇಳ್ತೀನಿ ಸ್ಪಷ್ಟವಾಗಿ. ಒಂದು ವೇಳೆ ನೀವು ಪ್ರಾಧಾನ್ಯತೆ ಕೊಡಬೇಕಾಗಿರ್ತಕ್ಕಂಥದ್ದು MLAಗಳಿಗೆ ಹೊರತು not to this implementation committee ಚೇರ್ಮನ್ಗಲ್ಲ ಅಂತ ಹೇಳ್ತೀನಿ.
ಬಾಯಲ್ಲಿ ಹೇಳೋದು ಬೇರೆ, ಆದೇಶ ಬೇರೆ. ನಾನು ಹೇಳ್ತೀನಿ ಕೇಳಿ.
ಆಯ್ತು,
ಇಲ್ಲಿ ಶಾಸಕರನ್ನ ಬಿಟ್ಟು ಬೇರೆ ರಿವ್ಯೂ ಮಾಡ್ತಾರೆ ಅಂತಂದ್ರೆ ಶಾಸಕರಿಗೆ ಏನ್ ಬೆಲೆ?
ನೀವು ಒಪ್ಕೋಬಹುದು.
ಹಾಗಾದ್ರೆ ಒಂದ್ ಕೆಲಸ ಮಾಡಿ ಸರ್ ಅಧ್ಯಕ್ಷ, ಅಲ್ಲ ಹಾಗಾದ್ರೆ ಒಂದ್ ಕೆಲಸ ಮಾಡಿ,
ಉತ್ತರ ಕೊಡ್ಲಿ.
ಅಲ್ಲೇ ನೋಡಲ್ಲ, ಅಶೋಕ ಇದ್ದಾರೆ, ಮಾತಾಡ್ತಾರೆ ಅವರು.
ಆಯ್ತು, ಕನ್ಫ್ಯೂಸ್ ಮಾಡಬೇಡಿ.
ಮುಖ್ಯಮಂತ್ರಿಗಳು ಯಾಕೆ ಬೇಕು?
Wait, let confuse.
ನಿಮ್ಮ AICC ಅಧ್ಯಕ್ಷರನ್ನ ಕರ್ಕೊಂಡ್ಬಂದು
ಮಾತಾಡ್ತೀನಿ, ವಾಕೌಟ್ ಮಾಡಿ.
ಆಯ್ತು, ಅಲ್ಲಿ ಮುಖ್ಯಮಂತ್ರಿ ಪ್ರತಿಪಕ್ಷ ನಾಯಕರಿದ್ದಾರೆ, ನೀವು ಬೇಗ ಮುಖ್ಯ ಮಾತಾಡ್.
ರಿವ್ಯೂ ಮೀಟಿಂಗ್ ಮಾಡಿ. ಮುಖ್ಯಮಂತ್ರಿ ಯಾಕೆ
ಆಯ್ತು, ಮಾತಾಡ್ಲಿ ಈಗ.
ಕರ್ಕೊಂಡ್ಬನ್ನಿ
ಹೇಳ ನಿಮ್ದು ಹೇಳ್ತೀನಿ, ನಿಮ್ದು ಯಾವ ನಾವು ಮಾಡೋರಲ್ಲ, ಅದನ್ನ ಹೇಳೋಣ, ಹೇಳ್ತೀನಿ
ನೋಡಿ, ನೀವು ಹೀಗೆ ಚರ್ಚೆ ಮಾಡಿ ಸುಮ್ಮನೆ ಮುಂದೆ ಹೋಗ್ತೀರಲ್ಲ, ಬಗೆಹರಿಸ್ತೀರಾ?
ವಿಧಾನಸೌಧ ಕರ್ಕೊಂಡ್ಬಂದು ರಿವ್ಯೂ ಮೀಟಿಂಗ್ ಮಾಡಿ, AICC ಅಧ್ಯಕ್ಷನ್ ಕರ್ಕೊಂಡ್ಬಂದು ಮೀಟಿಂಗ್ ಮಾಡಿ, ಎಲ್ಲ
ಈಗ ನೋಡಿ,
ಅಧ್ಯಕ್ಷರೇ.
ಸೆಕ್ರೆಟರಿಗಳನ್ನ ಕರ್ಕೊಂಡ್ ಬಂದು ಮೀಟಿಂಗ್ ಮಾಡಿ.
ಒಂದೇ ಮಾನ್ಯ ಮುಖ್ಯಮಂತ್ರಿ, ಒಂದೇ ನಿಮಿಷ. ಮಾನ್ಯ ಮುಖ್ಯಮಂತ್ರಿಗಳು, ದೇವರಾಜ್ ಒಂದೇ ನಿಮಿಷ. ಮಾನ್ಯ ಮುಖ್ಯಮಂತ್ರಿಗಳು ಅವರ ಹೇಳಿಕೆಯನ್ನ ನೋಡಿದ್ಮೇಲೆ ಆ ಥರದ್ದು ಯಾವುದೇ ರೀತಿ ಘಟನೆ ಆಗಿಲ್ಲ, ನಾನು ಪೂರ್ತಿ ಕಾನ್ಫಿಡೆಂಟ್ ಅಂತ ಹೇಳಿದ್ದಾರೆ ಅವರು. ಅಂದ್ರೆ MLAಗಳಿಗೆ ಅಗೌರವ ಆಗೋ ರೀತಿ ಯಾವುದು ಮಾಡಿಲ್ಲ ಅಂತ. ಈಗ ನಮ್ಮ ಒಂದು ಶಿಕಾರಿಪುರದಲ್ಲಿ ಅಲ್ಲಿ ಒಬ್ಬ ಗ್ಯಾರಂಟಿ ಕಮಿಟಿ ಅಧ್ಯಕ್ಷನ್ ಮಾಡಿದ್ದಾರೆ. ಅವ್ರಿಗೆ ಒಬ್ಬ ಮಿನಿಸ್ಟ್ರು, ಅಲ್ಲಿನ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಒಂದು ಲೆಟರ್ ಬರೆದಿದ್ದಾರೆ ಸರ್ಕಾರಕ್ಕೆ, DCಗಳಿಗೆ. ಏನಂತ ಹೇಳಿದ್ರೆ ಅಂದ್ರೆ, ಯಾರು ಆ ಕಮಿಟಿಯ ಅಧ್ಯಕ್ಷನಿದ್ದಾನೆ, ಯಾವುದು ಈ 5 ಗ್ಯಾರಂಟಿಗಳ ಅಧ್ಯಕ್ಷ, ಅವನು ಏನ್ ಹೇಳ್ತಾನೋ ಅದನ್ನ ಎಲ್ಲಾ ಕಾಲೇಜು ಸ್ಕೂಲುಗಳಲ್ಲೂ ಕೂಡ ನೀವು ಟ್ರಾನ್ಸ್ಫರ್ಗಳು ಅಭಿವೃದ್ಧಿ ಸಮಿತಿ ಏನು ಇದೆ ಅವನು ಹೇಳ್ದನ್ನೇ ಮಾಡಬೇಕು ಅಂತ ಅಫಿಷಿಯಲ್ ಲೆಟರ್ ಬರೆದಿದ್ದಾರೆ. ಇದು ಯಾವ ನ್ಯಾಯ? ಇದು MLA violation ಅಲ್ಲ ಇದು? ಇದು ಹಕ್ಕುಚ್ಯುತಿಗೆ ಕೊಟ್ಟಿದ್ದೀರಿ ನಾವು ಹಕ್ಕುಚ್ಯುತಿಗೆ.
ಈಗ
ಇಂಥವು 100 ಹಕ್ಕುಚ್ಯುತಿ ಆಗ್ತವೆ ಇನ್ಮೇಲೆ. ದಿನನಿತ್ಯ ಅಸೆಂಬ್ಲಿಯಲ್ಲಿ ನಾವು ಹಕ್ಕುಚ್ಯುತಿ ಮಾಡ್ಕೊಂಡು ನಮ್ ಗೌರವ ಕಾಪಾಡ್ಕೊಬೇಕಾ ನಾವು? ಆ ಸ್ಥಿತಿಗೆ ಬಂದ್ಬಿಟ್ರೆ ನಮ್ ಕತೆ ಏನು? ಸ್ಪೀಕರ್ ಆದವ್ರು ನೀವು ನಮ್ಮನ್ನ ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ಆಗೋತತೆ. ಒಂದೇ ನಿಮಿಷ, ಇವರೇನೋ ಈ ಪರಂಪರೆಯನ್ನ ಶುರು ಮಾಡಿದ್ದಾರೆ. ಅವ್ರು ಹೇಳಿದ್ರು ನಾವೇನು ಹಾಗೆ ಆ ತರ ಮಾಡಿಲ್ಲ ಅಂತ. ನೆಕ್ಸ್ಟ್ ಸರ್ಕಾರ ಒಂದು ಬರ್ತತೆ ಅಂತ ಇಟ್ಕೊಳ್ಳಿ, ಇವ್ರು ಹೋಗ್ತಾರೆ, ನೆಕ್ಸ್ಟ್ ಸರ್ಕಾರ ಬರ್ತತೆ. ಅವ್ರೇನ್ ಮಾಡ್ತಾರೆ, ಈ ಆಶ್ರಯ ಸಮಿತಿ ಅಲ್ಲೇ
ನಾವು ಹೋಗಲ್ಲ, ನಾವು ಮತ್ತೆ ಗೆದ್ದು ಬರ್ತೀವಿ.
ಆಯ್ತು, ಅದನ್ನು ಆಯ್ತು,
ನೀವು
ತಾಳಪ್ಪ ಒಂದೇ ನಿಮಿಷ,
ನಿಮಗೆ ಮತ್ತೆ ನೋಡುವ.
ಗೆಲ್ಲಕ್ಕಾಗಲ್ಲ, ಮೊದ್ಲು ನೀವು ಗೆಲ್ಲೋದ್ ನೋಡ್ಕೊಳ್ರಪ್ಪ,
ಈಗ ಯಾಕೆ ಟೆನ್ಷನ್ ಮಾಡ್ತೀರಿ?
ಒಂದೇ
ನೀವು ಮೊದ್ಲು ಗೆಲ್ಲೋದ್ ನೋಡ್ಕೊಳ್ಳಿ.
ಒಂದೇ ನಿಮಿಷ, ಏ ತಾಳಪ್ಪ, ಒಂದೇ ನಿಮಿಷ ಅಣ್ಣ, ಒಂದೇ ನಿಮಿಷ.
ನಾವು 100ಕ್ಕೆ 100 ಮತ್ತೆ ಗೆದ್ದು ಬರ್ತೀವಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.
ಅಧ್ಯಕ್ಷರೇ, ನಾನು Siddaramaiah ನವರು ಎಷ್ಟು ಸರಿ ಎಲೆಕ್ಟ್ ಆಗವರು
ಈಗ ಬೈ ಎಲೆಕ್ಷನ್ ಅಲ್ಲೂ ಕೂಡ ಹಿಂಗೆ ಹೇಳಿದ್ರಿ, ಏನಾಯ್ತು ಬೈ ಎಲೆಕ್ಷನ್ ನಲ್ಲಿ?
ನೀವ್ ಯಾಕೆ ಮಾತಾಡ? ವಿಶ್ವನಾಥ್, ಮುನಿರಾಜ್,
ಏನಾಯ್ತಪ್ಪ ಚನ್ನಪಟ್ಟಣದಲ್ಲಿ ಏನಾಯ್ತು?
ಸರ್?
ಶಿಗ್ಗಾವಿನಲ್ಲಿ ಏನಾಯ್ತು?
ಅಧ್ಯಕ್ಷರೇ, ಒಂದೇ ನಿಮಿಷ ತಾಳಪ್ಪ.
ಹೌದು, ಈಗಲೂ ಇರಪ್ಪ, ನೀನು ನಮ್ ಜೊತೆನಲ್ಲೇ ಇದ್ದವನು ಟಿಕೆಟ್ ಕೊಟ್ಟ ಇಲ್ಲಿಂದ ಅದ್ಗಲ್ಗೊಂಟಾಗಿದ್ಯಾ ನೀನು, ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಇರ ಬಸವರಾಜ್. ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳು, ನಾನು ಅವ್ರನ್ನ ಬಹಳಷ್ಟು ಬಾರಿ ಅವ್ರು ಎಲೆಕ್ಟ್ ಆದಾಗ ನಾನು ಎಲೆಕ್ಟ್ ಆಗಿ ಬಂದಿದ್ದೀನಿ. ಅವ್ರು ಇದೇ ಅಧಿವೇಶನದಲ್ಲಿ ಬಂದಾಗ 2000 ಇದ್ರಲ್ಲ, 2014ರಿಂದ 17 18ರವರೆಗೂ ಇದ್ರಲ್ಲ, ಏ ಬರ್ಕಳಪ್ಪ ಅಶೋಕ, ನಾನೇ ಪರ್ಮನೆಂಟು ಇನ್ನ 5 ವರ್ಷ ಅಂದ್ರು, ಕಾಣೆ ಆಗೋಟ್ರು. ಕಾಣೆಯಂತೆ ಮಾಯವಾದನೋ ನಮ್ಮ ಶಿವ ಅಂತೇಳಿ ಕಾಣೆ ಆಗೋದ್ರು. ಇವಾಗ ಮತ್ತೆ ಹೇಳ್ತಾವ್ರೆ ನಾನ್ ಬರ್ತೀನಿ ಅಂತ. ಅದೇ ಎಲ್ಲಾರು ಬಂದವರೆಲ್ಲ ಹೇಳವ್ರೆ, ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ.
ಈಗ ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ?
ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ನಾನು ಒಂದೇ ನಿಮಿಷ ಮುಖ್ಯಮಂತ್ರಿಗಳು
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನಗೆ ಒಂದೇ ನಿಮಿಷ ತಾಳಪ್ಪ.
ನನ್ಗೆ ತಾಳಪ್ಪ
ಗೋಪಾಲಕೃಷ್ಣ ಅವರೇ, ಬೇಲೂರ್.
ಸಿ
ಒಂದೇ ನಿಮಿಷ ಸರ್. ನಮ್ಗೆ ಅವರು ಇನ್ನ 5 ವರ್ಷ ಪೂರೈಸ್ಲಿ ಅಂತಾನೆ ನಾವು ಬಯಸ್ತೀರಿ.
ಈಗ ಅಲ್ಲ, ಒಂದ್ ಸೆಕೆಂಡ್.
ನವೆಂಬರ್ ಓಡಾಬಿಟ್ರೆ ಕಷ್ಟ ನಮ್ಗೆ.
5 ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ 5 ವರ್ಷ ನಾವೇ ಬರ್ತೀವಿ,
5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ. ನಾನು ಹೇಳುವಂಥದ್ದು ನೆಕ್ಸ್ಟ್ ಬಂದಂತ ಸರ್ಕಾರ,
ನಾನೇ ಇರ್ತೀನಿ.
ನೆಕ್ಸ್ಟ್ ಬಂದಂತ ಸರ್ಕಾರ, ನೀವೇ ಏನಪ್ಪ, ನೀನ್ ಈ ಕಡೆ ಬಾಪ, ಅವ್ರ ಕರಿ ಇಲ್ಲಿ, ನೀ ಈ ಕಡೆ ಬಾಣ.
ಮಾತಾಡ್ಲಿ.
ಮಾತಾಡ್ತಾ ಇದ್ದಾನೆ.
ನೋಡಿ, ಒಂದು ಸರಿ ನೀವು ದಾರಿ ತಪ್ಪಿದ್ರೆ, ಮಹಾಭಾರತದಲ್ಲಿ ನೀವು ನೋಡಿದ್ದೀರ, ಮಹಾಭಾರತದಲ್ಲಿ ಭೀಷ್ಮ ಮೊದಲು ರಾಜ ಆಗ್ಬೇಕಾಯ್ತು, ತಪ್ಪೋಯ್ತು, ಆಮೇಲೆ ಎಲ್ಲ ತಪ್ಪಿತು. ಈಗ ಇವರು ಅತಂತ್ರದ ದಾರಿ ಇಕ್ಕಿದ್ದಾರೆ, ಕವಲು ದಾರಿಗೆ ಇಕ್ಕಿದ್ದಾರೆ. ನಾಳೆ ಇನ್ನೊಂದು ಸರ್ಕಾರ ಬಂದಾಗ ನಿಮ್ಮ ಆಶಯ ಸಮಿತಿ ಇದೆ, ಅಂಬೇಡ್ಕರ್ ಸಮಿತಿ ಇದೆ, ಲ್ಯಾಂಡ್ ಗವರ್ನೆನ್ಸ್ ಸಮಿತಿ ಇದೆ. ಆ ಸರ್ಕಾರದವ್ರು ಏನ್ ಮಾಡ್ತಾರೆ ಅಂದ್ರೆ, ಇದೆಲ್ಲ ಹೆಂಗ್ ನಡೀತಾ ಇದೆ, ಸರಿಯಾಗಿ ನಡೀತಾ ಇದೆಯಾ ಅಂತ ಅದ್ರ ಮೇಲೆ ಒಂದು ಸಮಿತಿ ಮಾಡಿ ಕೂತಿರ್ಸ್ತಾರೆ. MLA ಕತೆ ಏನು? ಮಾಡಲ್ಲ ಅಂತ ಏನು? ಮಾಡೇ ಮಾಡ್ಬೋದು, ಪ್ರಾವಿಷನ್ ಇದೆ. ಅವಾಗ MLA ಏನ್ ಅವ್ರ ಕತೆ ಏನಾಗ್ತೈತೆ? ನೀವು ತಪ್ಪು ದಾರಿಗೆ ಹೇಳಿದ್ರೆ ಮುಂದೆ ನಿಮ್ಗೆ ರಿವರ್ಸ್ ಆಗುತ್ತೆ, ಇದು ಬರ್ದ್ ಮಾಡ್ಕೊಳ್ಳಿ. ನಮ್ಮ ಶಾಸಕರು ಅಂತ ನೋಡ್ಬೇಡಿ ಇವತ್ತು. ನಾಳೆ ನೀವೇ ಬಂದು ಇಲ್ಲಿ ಅಧಿವೇಶನದಲ್ಲಿ ಕೂತು ನಮ್ಗೆ ಹಿಂಗ್ ಮಾಡಿದ್ರಿ ಹಿಂಗ್ ಮಾಡಿದ್ರಿ ಅಂದ್ರೆ ನಾವೇನ್ ಹೇಳ್ಬೇಕು ಅವಾಗ? ಯಾರನೇ ಇರ್ಲಿ ಅಧಿಕಾರದಾಗ, ನಾನಿರ್ಬೋದು ಇನ್ನೊಬ್ರು, ಇದು ಗ್ಯಾರಂಟಿ ಆಗೇ ಆಗ್ತೈತೆ. ನೀವು ಒಂದೇಟ್ ಹೊಡೆದ್ರೆ ಎದುರುಗಡೆ ಇರೋರು ಎರಡೇಟ್ ಹೊಡೆದೇ ಹೊಡಿತಾರೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಶಾಸಕರ ಗೌರವದ ಪ್ರಶ್ನೆ ಇದು. ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿನೂ ಈ ತರದ ಬದಲಾವಣೆಯನ್ನ ತಂದಿರಲಿಲ್ಲ. ಅವರು ನನ್ಗನ್ಸ್ತತೆ ಮುಖ್ಯಮಂತ್ರಿಗಳು ಇದನ್ನ ಮಾಡಿರಲ್ಲ, ಪಕ್ಕದಲ್ಲಿ ಇದಾರಲ್ಲ, ಅದೇನೋ ಹೇಳ್ತಾರಲ್ಲ ಸನ್ಯಾಸಿ ಕೆಟ್ಟ ಅಂತ, ಹಾ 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 ಹಂಗ್ ಕೆಟ್ಟೋಗಿದ್ದಾರೆ ಅವರಷ್ಟೇ, ಹೆಂಗ್ ಕೆಟ್ಟೋಗಿದ್ದಾರೆ.
ಭಜನೆ ಮೇಳ, ಭಜನೆ ಮೇಳ.
ಇಲ್ಲಿ ನೀವು ಯೋಚನೆ ಮಾಡಿ, ಮುಂದೆ ಅನಾಹುತ ಆಗೋದನ್ನ ತಪ್ಪಿಸಿ. ಇಲ್ಲಿ ನಾವು ಉದ್ದೇಶ ಇರ್ತಕ್ಕಂಥದ್ದು ಸರ್ಕಾರದ ದುಡ್ಡು ಪೋಲಾಗಬಾರ್ದು, ಸರ್ಕಾರದ ದುಡ್ಡು ಟ್ಯಾಕ್ಸ್ ಪೇಯರ್ಸ್ ಹಣ ಉಳಿಬೇಕು. ಅದು DBT ಆಗ್ತಾ ಇದೆ ಎಲ್ಲ ಕಡೆನೂ, ಇವ್ರ ಅವಶ್ಯಕತೆನೇ ಇಲ್ಲ. ದಯವಿಟ್ಟು ಮರುಪರಿಶೀಲನೆ ಮಾಡಬೇಕು ಮುಖ್ಯಮಂತ್ರಿಗಳು.
ಈಗ ಒಂದ್ ಸೆಕೆಂಡ್ ಆಯ್ತು ಅಶ್ವಥ್ ಅವ್ರು ಮಾತಾಡ್ತಾರೆ, ಆಯ್ತು ಮಾತಾಡ್ತಾರಲ್ಲ. ಈಗ ಪ್ರತಿಪಕ್ಷ ನಾಯಕರೇ, ಒಂದ್ ಸೆಕೆಂಡ್
ಅಧ್ಯಕ್ಷೆ, ಅಲ್ಲ, ಅಬ್ಕಾರಿನೂ ಸ್ವಲ್ಪ ಚೆನ್ನಾಗಿ ಮಾಡ್ಲಿಕ್ಕೆ ಅದಕ್ಕೊಂದು ಕಮಿಟಿ ಮಾಡಿ ನೋಡ್ಕೊಂಡ್ ಬರ್ಲಿ ಎಲ್ಲರೂ ಕೂಡ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ನೀವೆಲ್ಲ ಸಮಸ್ಯೆ ಬಗ್ಗೆ ಅಶ್ವಥ್ ಅವರೇ, ನೀವು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಹಕಾರ
ಕಾಂಗ್ರೆಸ್ನವ್ರನ್ನ ಹೆಂಗ್ ಕುಡಿತಾ ಇದಾರೋ ಇಲ್ವೋ ಅಂತ ನೋಡ್ಕೊಂಡ್ ಬರ್ಲಿ.
ಅವರು ಅಲ್ಲ, ಅದಕ್ಕೆ ಮತ್ತೆ ಮರುಪರಿಶೀಲನೆ ಮಾಡಿ ಅಂತ ಹೇಳಿ ಮುಖ್ಯಮಂತ್ರಿಗೆ ವಿನಂತಿ ಮಾಡ್ತಾರೆ.
ಮಾಡಿ. ಈಗ ಅದೇ ಈಗ ನಾನೇನು ಹೇಳ್ದೆ ಅಂತ ಹೇಳಿದ್ರೆ, ಮಾನ್ಯ ಮುಖ್ಯಮಂತ್ರಿ ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ, ಶಾಸಕರಿಗೆ ಅಗೌರವ ಬರುವಂತದ್ದು ಮತ್ತು ಶಾಸಕರ, ನಾನು ಕಂಪ್ಲೀಟ್ ಮಾಡ್ಲಿಕ್ಕೆ ಅದು ಅವಕಾಶ ಕೊಡಿ ಇವರೇ, ಅಷ್ಟು ತಾಳ್ಮೆ ಆದ್ರೂ ಬೇಕಲ್ಲ.
ಅವ್ರೇನ್ ಮಾಡೋ ತರ ಇಲ್ಲ.
ಶಾಸಕರಿಗೆ ಯಾವುದೇ ಅಗೌರವ ಆಗುವಂಥದ್ದು ಮತ್ತು ಶಾಸಕರ ಯಾವುದೇ ಹಕ್ಕು ಮೊಟಕುಗೊಳಿಸುವ ರೀತಿಯಲ್ಲಿ ಸ್ಪಷ್ಟವಾದ ಅವನ ಸಂದೇಶ. ಪ್ರತಿಪಕ್ಷ ನಾಯಕರೇ, ಇವಾಗ ಕೇಳಿ ಇಲ್ಲಿ ನಿಲ್ಲಿ. ಶಾಸಕರಿಗೆ ಅಗೌರವ ಆಗದ ರೀತಿಯಲ್ಲಿ, ಶಾಸಕರ ಹಕ್ಕು ಯಾವುದಕ್ಕೂ ಮೊಟಕಾಗದ ರೀತಿಯಲ್ಲಿ ನಾವು ಸಂಬಂಧಪಟ್ಟ ಜಿಲ್ಲಾ ಅಧಿಕಾರಿ ಸ್ಪಷ್ಟ ಸೂಚನೆ ಕೊಡ್ತೇವೆ ಒಂದು ಹಾಗೆ ಹೇಳಿದ್ದಾರೆ. ತಾವು ಇವತ್ತು ಏನಿದ್ದೀರಿ, ಈ ಒಂದು ಅನುಷ್ಠಾನ ಸಂದ ಆಗುವಂಥ ಕೆಲವೊಂದು ಸಮಸ್ಯೆಗಳೇನಿದೆ ಪ್ರಾಕ್ಟಿಕಲ್ ಕೆಲವೊಂದು ವಿಚಾರ ತಾವು ಗಮನಕ್ಕೆ ತಂದಿದ್ದೀರಿ. ಬಹುಶಃ ಇವತ್ತು ಈ ಸೆಷನ್ ಆದ ನಂತರ ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಕರೆಸಿ ಕೂತ್ಕೊಂಡು ಏನೆಲ್ಲ ಸಮಸ್ಯೆ ಚರ್ಚೆ ಮಾಡಿ ಆ ಸಮಸ್ಯೆ ದೂರ ಮಾಡಲಿಕ್ಕೆ ಪ್ರಯತ್ನ.
ಸಭೆ ಕರೆದು ನಿಮ್ ಜೊತೆಯಲ್ಲಿ ನಿಮ್ ಸಮಸ್ಯೆಗಳೇನಿದಾವೆ, ಸಮಸ್ಯೆಗಳು ನೈಜವಾದಂಥ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳನ್ನು ಬಗೆಹರಿಸ್ಲಿಕ್ಕೆ ಮಾಡೋಣ.
ನಿಲ್ಲಪ್ಪ.
ಬಟ್ ನೀವು ಗ್ಯಾರಂಟಿ ಸಮಿತಿಗಳಿಗೆ.